ವಿವಿಧ ಬೇಡಿಕೆಗಳ ಈಡೇರಿಕೆಗಾಗಿ ಒತ್ತಾಯಿಸಿ ವಸತಿ ಶಾಲೆಗಳ ನೌಕರರ ಸಂಘದ ಕೊಡಗು ಜಿಲ್ಲಾ ಘಟಕ ಮಡಿಕೇರಿಯಲ್ಲಿ ಪ್ರತಿಭಟನೆ ನಡೆಸಿತು. ನಗರದ ಜಿಲ್ಲಾಧಿಕಾರಿಗಳ ಕಚೇರಿ ಎದುರು ಪ್ರತಿಭಟನೆ ನಡೆಸಿದ ಶಿಕ್ಷಕರು ಹಾಗೂ ನೌಕರರು, ವಸತಿ ಶಾಲೆಯ ಕಾಯಂ ಶಿಕ್ಷಕರು ಹಲವು ಸೌಲಭ್ಯಗಳಿಂದ ವಂಚಿತರಾಗಿದ್ದು, ಸರ್ಕಾರ ತಕ್ಷಣ ಬೇಡಿಕೆಗಳ ಈಡೇರಿಕೆಗೆ ಕ್ರಮ ಕೈಗೊಳ್ಳಬೇಕೆಂದು ಒತ್ತಾಯಿಸಿದರು. ಈ ಸಂದರ್ಭ ಮಾತನಾಡಿದ ಸಂಘದ ಜಿಲ್ಲಾಧ್ಯಕ್ಷ ವಿ ಅಲೋಕ್, ರಾಜ್ಯ ಸರ್ಕಾರದ ಸಮಾಜ ಕಲ್ಯಾಣ ಇಲಾಖೆ ಅಧೀನದ ವಸತಿ ಶಿಕ್ಷಣ ಸಂಸ್ಥೆಗಳ ಸಂಘದ ಅಡಿಯಲ್ಲಿ ರಾಜ್ಯಾದ್ಯಂತ ಎಂಟುನೂರ ಮೂವತ್ಮೂರು ವಸತಿ ಶಾಲೆ ಕಾಲೇಜುಗಳು ಕಾರ್ಯನಿರ್ವಹಿಸ್ತಾ ಇವೆ. ಇಲ್ಲಿ ಹಿಂದುಳಿದ ವರ್ಗ, ಪರಿಶಿಷ್ಟ ಜಾತಿ ಮತ್ತು ಬಡತನ ರೇಖೆಗಿಂತ ಕೆಳಗಿರುವ ಸುಮಾರು ಎರಡು ಲಕ್ಷಕ್ಕೂ ಅಧಿಕ ವಿದ್ಯಾರ್ಥಿಗಳು ಶಿಕ್ಷಣವನ್ನು ಉಚಿತವಾಗಿ ಪಡಿತಾ ಇದ್ದಾರೆ. ಇವರಿಗೆ ಗುಣಾತ್ಮಕ ಮತ್ತು ಮೌಲ್ಯಯುತ ಶಿಕ್ಷಣವನ್ನು ಇಲ್ಲಿನ ಶಿಕ್ಷಕರು ನೀಡುತ್ತಾ ಬರ್ತಾ ಇದ್ದಾರೆಂದು ಗಮನ ಸೆಳೆದರು. ಶಿಕ್ಷಕರು ಕೆಪಿಎಸ್ಸಿ ಪರೀಕ್ಷೆಯ ಮೂಲಕ ಆಯ್ಕೆಗೊಂಡಿದ್ದರೂ ನವೋದಯ ವಿದ್ಯಾಲಯ ಮತ್ತು ಶಿಕ್ಷಣ ಇಲಾಖೆಯ ಶಾಲೆಗಳ ಸಿಬ್ಬಂದಿಗೆ ದೊರೀತಾ ಇರುವ ಹಲವು ಸೌಲಭ್ಯಗಳು ವಸತಿ ಶಾಲೆಗಳ ಕಾಯಂ ನೌಕರರಿಗೆ ಸಿಗ್ತಾ ಇಲ್ಲ ಅಂತ ಆರೋಪಿಸಿದರು. ವಸತಿ ಶಿಕ್ಷಣ ನಿರ್ದೇಶನಾಲಯ ರಚನೆ ಮಾಡಬೇಕು ಅಥವಾ ವಸತಿ ಶಾಲೆಗಳನ್ನು ಸಿಬ್ಬಂದಿಯೊಂದಿಗೆ ಸಂಬಂಧಪಟ್ಟ ಇಲಾಖೆಗಳ ವಶಕ್ಕೆ ನೀಡಬೇಕು. ಕಾಯಂ ನೌಕರರಿಗೆ ಜ್ಯೋತಿ ಸಂಜೀವಿನಿ ಅನುಷ್ಠಾನಗೊಳಿಸಬೇಕು. ಮರಣ ಮತ್ತು ನಿವೃತ್ತಿ ಉಪಧನ ಸೌಲಭ್ಯ ಒದಗಿಸಬೇಕು. ಮನೆ ಬಾಡಿಗೆ ಭತ್ಯೆ ಕಡಿತದಿಂದ ವಿನಾಯಿತಿ ನೀಡಬೇಕು. ಕಾಯಂ ನೌಕರರಿಗೆ ಶೇಕಡ ಹತ್ತರಷ್ಟು ವಿಶೇಷ ಭತ್ಯೆ ಮಂಜೂರು ಮಾಡಬೇಕೆಂದು ವಿ ಅಲೋಕ್ ಒತ್ತಾಯಿಸಿದರು.
ಮಾಧ್ಯಮ ಮಿತ್ರರಿಗೆ ಮೊದಲನೇದಾಗಿ ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೀವಿ. ಯಾಕಪ್ಪ ಅಂದರೆ ಈ ಒಂದು ವಸತಿ ಶಾಲಾ ನೌಕರರ ಸಂಘ ರಾಜ್ಯ ಮಟ್ಟದ ಕರೆಗೆ ಕರೆ ಕೊಟ್ಟಿದ್ದು, ಇದು ಎಲ್ಲ ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲೂ ಸಹ ನಡೀತಿದೆ. ರಾಜ್ಯದ ಸುಮಾರು ಎರಡು ಲಕ್ಷಕ್ಕಿಂತ ಹೆಚ್ಚಿನ ವಿದ್ಯಾರ್ಥಿಗಳು ಸುಮಾರು ಎಂಟುನೂರ ಮೂವತ್ತ್ಮೂರು ಶಾಲೆಗಳಲ್ಲಿ ಅಭ್ಯಾಸ ಮಾಡ್ತಾಯಿದ್ದಾರೆ. ಅಲ್ಲಿ ಓದುವಂಥ ಮಕ್ಕಳು ಹಿಂದುಳಿದ ವರ್ಗ, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಮತ್ತು ಹಿಂದುಳಿದ ವರ್ಗ ಮತ್ತು ಬಿಲೋ ಪಾವರ್ಟಿ ಲೋ, ಬಡತನ ರೇಖೆಗಿಂತ ಕೆಳಗಿರುವಂಥ ಮಕ್ಕಳು ಅಲ್ಲಿ ಓದ್ತಾ ಇದ್ದಾರೆ. ಅಂಥ ಮಕ್ಕಳಿಗೆ ಒಂದು ಗುಣಾತ್ಮಕ ಶಿಕ್ಷಣ ಮತ್ತು ಮೌಲ್ಯಯುತ ಶಿಕ್ಷಣವನ್ನು ನಮ್ಮ ಶಿಕ್ಷಕರಿಂದ ಕೊಡ್ತಾ ಬಂದಿದ್ದೇವೆ. ಆದರೆ ನಾವು ಕೆ ಪಿ ಎಸ್ ಸಿ ಯಾವ ರೀತಿ ಸರ್ಕಾರಿ ನೌಕರರಿಗೆ ಎಕ್ಸಾಮ್ ನಡೀತಾ ಅದೇ ರೀತಿ K P S C exam ಮೂಲಕ ಪಾಸಾಗಿರ್ತೀವಿ. ಆದರೆ ನಮ್ಮನ್ನು ಸಂಘದಡಿಯಲ್ಲಿ, ಕ್ರೈಸ್ ಎಂಬ ಸಂಘದಡಿಯಲ್ಲಿ ಕಾರ್ಯನಿರ್ವಹಿಸ್ತಿದ್ದೀವಿ. ಆದ್ದರಿಂದ ನಮಗೆ ಏನಾಗ್ತಾಯಿದೆಯಪ್ಪ ಅಂದರೆ ಯಾವುದೇ ರೀತಿಯ ನಿರ್ದೇಶನಾಲಯ, ನಮ್ಮ ಬಹುದೊಡ್ಡ ಬೇಡಿಕೆ ಏನಪ್ಪ ಅಂದರೆ ನಮ್ಮನ್ನು ನಿರ್ದೇಶನಾಲಯದ ಅಡಿ ಜಾರಿ ತನ್ನಿ. ಈಗ ಈ ಮೊದಲೇ ಮೈನಾರಿಟಿ ಸ್ಕೂಲ್ಗಳು ನಮ್ಮ ಜೊತೆಗೆ ಕಾರ್ಯನಿರ್ವಹಿಸ್ತಾ ಇದ್ವು. ಕಳೆದ ಎರಡು ಮೂರು ವರ್ಷದ ಹಿಂದೆ ಅದನ್ನ ನಿರ್ದೇಶನಾಲಯ ಅಂತ ಮಹಿಳೆ ಮಾಡಿದ್ದೇವೆ. ಅದೇ ರೀತಿ ನಮ್ಮನ್ನು ಮೊದಲ ಬೇಡಿಕೆ ನಿರ್ದೇಶನಾಲಯ ಮಾಡುವಂಥದ್ದು. ಮತ್ತು ಡಿ ಸಿ ಅರ್ಜಿ ಒಂದು ವೇಳೆ ಕಾರ್ಯನಿರ್ವಹಿಸುವಂಥ ಸಂದರ್ಭದಲ್ಲಿ ಅಥವಾ ನಿವೃತ್ತಿ ಹೊಂದುವಂಥ ಸಂದರ್ಭದಲ್ಲಿ ಯಾವುದೇ ನೌಕರ ಮರಣ ಹೊಂದಿದರೆ ಕೇವಲ ಐದು ಲಕ್ಷ ರೂಪಾಯಿ ಕೊಡ್ತಾ ಇದ್ದಾರೆ. ಅದಕ್ಕಾಗಿ ನಮ್ಮ ಒಂದು ಬೇಡಿಕೆ ಏನಪ್ಪ ಅಂದರೆ ಡಿ ಸಿ ಅರ್ಜಿ ಅಂದರೆ ಮರಣ ಅಥವಾ ನಿವೃತ್ತಿ ಹೊಂದಿದ ನಂತರ ಸುಮಾರು ಒಂದು ಇಪ್ಪತ್ತು ಲಕ್ಷ ಅಥವಾ ಇಪ್ಪತ್ತೈದು ಲಕ್ಷ ರೂಗಳನ್ನು ಅವರಿಗೆ ಒಂದು ಇಡಿಗಂಟನ್ನಾಗಿ ಕೊಡುವಂಥದ್ದು. ಇನ್ನೊಂದೇನಪ್ಪ ಅಂದರೆ ನೌಕರರಿಗೆ ಜ್ಯೋತಿ ಸಂಜೀವಿನಿ, ಸರ್ಕಾರಿ ಎಲ್ಲ ಸರ್ಕಾರಿ ನೌಕರರಿಗೆ ನೌಕರರುಗಳಿಗೆ ಜ್ಯೋತಿ ಸಂಜೀವಿನಿ ಇದೆ. ಇದು ಇದರಿಂದ ಏನು ಏನಪ್ಪ ಒಂದು ಅನುಕೂಲ ಅಂದರೆ, ನಮ್ಮನ್ನು ಅವಲಂಬಿತ ಕುಟುಂಬದವರಿಗೆ ಯಾವುದೇ ರೀತಿ ಅನಾನುಕೂಲ ಅಥವಾ ಆರೋಗ್ಯದಲ್ಲಿ ಏರುಪೇರಾದಂಥ ಸಂದರ್ಭದಲ್ಲಿ ಜ್ಯೋತಿ ಸಂಜೀವಿನಿಯಿಂದ ಆರೋಗ್ಯ ಆಗುತ್ತೆ ಅಂತೇಳಿ ಹೇಳ್ತಾ ಇದ್ದೀವಿ. ಮತ್ತು ಹೆಚ್ ಆರ್ ಎ ಕಡಿತ ಸರ್.
ನಿಮ್ಮ ಹೆಸರು ಸರ್?
ಅಲೋಕ್ ಅಂತೇಳಿ.
ಸರ್.
ಹೆಚ್ ಆರ್ ಎ ಕಡಿತ ಸರ್. ನಾವು ಅಲ್ಲೇ ಅಲ್ಲೇ ಕ್ವಾರ್ಟರ್ಸಲ್ಲಿ ಸರ್ಕಾರದ ಆದೇಶದ ಪ್ರಕಾರ ಅಲ್ಲೇ ಉಳಿಬೇಕೆಂಬ ಅಂಬ ಒಂದು ಆದೇಶ ಇರೋದ್ರಿಂದ ನಮಗೆ ಹೆಚ್ ಆರ್ ಎ ಇಂದ ವಿನಾಯಿತಿ ನೀಡಬೇಕು. ಜೊತೆಗೆ ಟೆನ್ ಪರ್ಸೆಂಟ್ ಎಕ್ಸ್ಟ್ರಾ ಅಲಿಯನ್ಸ್ ಇದೆ ಸರ್ ನಮ್ಮದು. ಯಾಕಂದರೆ ಟ್ವೆಂಟಿ ಫೋರ್ ಇಂಟು ಸೆವೆನ್ ನಾವು ಅಲ್ಲೇ ಕೆಲಸ ಮಾಡ್ತಾಯಿದ್ದೀವಿ. ಮತ್ತು ಯಾವುದೇ ರೀತಿಗೆ ಈಗ ಏಕಲವ್ಯ ಸ್ಕೂಲ್ಗಳಿರ್ಬೋದು, ನವೋದಯ ಮಾದರಿ ಸ್ಕೂಲ್ಗಳಿರ್ಬೋದು, ಆಶ್ರಮ ಶಾಲೆಗಳಿರ್ಬೋದು, ಅಲ್ಲಿ ಟೆನ್ ಪರ್ಸೆಂಟ್ ಎಕ್ಸ್ಟ್ರಾ ಅಲಿಯನ್ಸ್ ಕೊಡ್ತಿದ್ದಾರೆ. ಇದು ನಮ್ಮ ಇಷ್ಟು ಐದು ಬೇಡಿಕೆಗಳನ್ನು ಇಟ್ಕೊಂಡು ನಾವು ಹೋರಾಟ, ಸಂವಿಧಾನಾತ್ಮಕ ಹೋರಾಟವನ್ನು ಮಾಡ್ತಾಯಿದ್ದೀವಿ ಸರ್.
ನಿಮ್ಮ ಹೆಸರು?
ಅಲೋಕ್ ಅಂತೇಳಿ.
ಏನಾಗಿರೋದು?
ನಾನು ಜಿಲ್ಲಾಧ್ಯಕ್ಷರಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ ಸರ್.
ಸಂಘದ ಪ್ರಧಾನ ಕಾರ್ಯದರ್ಶಿ ಎಸ್ ಕೆ ಚಿದಂಬರ್, ಖಜಾಂಚಿ ಎಂಆರ್ ಮೀನಾ, ಗೌರವಾಧ್ಯಕ್ಷ ಲೋಕೇಶ್ ಸೇರಿದಂತೆ ಶಿಕ್ಷಕರು ಹಾಗೂ ನೌಕರರು ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದರು.